Belagavi railway police station ಅಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಪ್ರಕರಣ 302, 307, 332, 353, 504 IPC ಸೆಕ್ಷನ್ಗಳಡಿಯಲ್ಲಿ ಪ್ರಕರಣ ದಾಖಲಾಗಿದೆ.
Manju sir. ಮಂಜು.
ಇದು TT ಏನು ಪುದುಚೇರಿ ಮತ್ತು ದಾದರ್ ಎಕ್ಸ್ಪ್ರೆಸ್ ಟ್ರೈನ್ 11006, ಆ ಟ್ರೈನಲ್ಲಿ ಅವರು ಕೆಲಸ ಮಾಡ್ತಾ ಇದ್ರು. S8 ಕೋಚಲ್ಲಿ ಒಬ್ಬ ಅನ್ಆಥರೈಸ್ಡ್ ಪ್ಯಾಸೆಂಜರ್ ಅವನಿಗೆ ಟಿಕೆಟ್ ಕೇಳುವ ವಿಚಾರದಲ್ಲಿ ವಾಗ್ವಾದ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಸಡನ್ ಆಗಿ ಅವನು TT ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬರ್ತಾನೆ.
ಮಂಜು ಮಾಸ್ತರ.
ಅವರ ಸಹಾಯಕ್ಕೆ ಬಂದ ಏನು ಕೋಚ್ ಹೆಲ್ಪಿಂಗ್ ಸ್ಟಾಫ್ ಇದ್ದಾರೆ, ಅವರ ಮೇಲೂ ಕೂಡ ಹಲ್ಲೆ ಮಾಡಿದ್ದಾನೆ.
ಪೇಟಿಗೆ ಏನು ಇಟ್ಕೊಂಡ ಮಾರ.
ಅದರಲ್ಲಿ ಒಬ್ಬ ಸಿಬ್ಬಂದಿ ಇಂಜುರಿಗೆ ಸಕ್ಕಂಬಾಗಿದ್ದಾರೆ ಮತ್ತು ಇನ್ನೂ ಮೂರು ಜನ ಗಾಯಗೊಂಡಿದ್ದಾರೆ.
ಜೂಮ್ ಮಾಡ್ರಲ್ಲ ಇನ್ನೊಂದರ ಜೂಮ್ ಮಾಡಕ್ಕೆ.
ಗಾಯಗೊಂಡವರು ಈಗ ಏನಿದ್ದಾರೆ, ಅವರು ಔಟ್ ಆಫ್ ಡೇಂಜರ್ ಇದ್ದಾರೆ. ಈಗಾಗಲೇ ಹೋಗಿ ಆಸ್ಪತ್ರೆಯಲ್ಲಿ ಇರ್ತಾರೆ ಅಂತ. ಮತ್ತು ರೈಲ್ವೆ ಬೋರ್ಡ್ ಅವ್ರ ಜೊತೆ ಮಾತಾಡಿದ್ದಾರೆ, ರೈಲ್ವೆ ಇಲಾಖೆಯವ್ರ ಜೊತೆ. ಏನು ಮೃತರಾಗಿದ್ದಾರೆ ಅವರಿಗೆ ಎಕ್ಸ್ ಗ್ರೇಷಿಯಾ ಅಮೌಂಟ್ ಕೂಡ ರೈಲ್ವೆ ಇಲಾಖೆಯವರು ನೀಡ್ತಾ ಇದ್ದಾರೆ.
ಮೃತಪಟ್ಟ ಸರ್.
ಮೃತಪಟ್ಟವರ ಹೆಸರು ದೇವರ್ಷಿ ವರ್ಮಾ ಅಂತ, ಸುಮಾರು 21-22 ವರ್ಷ, ಮೂಲತಃ UP ಅವರು. ಅವರು ಕಾಂಟ್ರಾಕ್ಟ್ ಈ ಹೌಸ್ ಕೀಪಿಂಗ್ ಸ್ಟಾಫ್. ಸೊ ಇವರು TT ಅವರ ರಕ್ಷಣೆಗೆ ಬಂದಾಗ ಅವರಿಗೆ ಹಲ್ಲೆ ಆಗಿದೆ. ಒಂದು ಸ್ಟ್ಯಾಬ್ ಇಂಜುರಿ, that is fatal stab.
ಲೋಗೋ ಕೆಳಗೆ ಮಾಡಿ Mylari
ಆಮೇಲೆ ಈಗೇನು ಇವನು ಹಲ್ಲೆ ಮಾಡಿದೆ ಅವನ ಪತ್ತೆ ಈಗಾಗಲೇ ನಾವು RPF, GRP ಮತ್ತು ಸ್ಥಳೀಯ ಪೊಲೀಸರಿಂದ ಜಂಟಿ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದೀವಿ.
ಮಂಜು ಸರ್, ನೀವು ಸ್ವಲ್ಪ ಸೈಡ್ ಇರೋದ.
4 ವಿಶೇಷ ತಂಡಗಳು ಆರೋಪಿ ಪತ್ತೆಗೆ ಕಾರ್ಯ ಮಾಡ್ತಾರೆ.
ಸರ್, ಈಗ ವಿಶೇಷವಾಗಿ ಇದೇನು ಎಕ್ಸ್ಪ್ರೆಸ್ ಟ್ರೈನಲ್ಲಿ ಈ ಗೋವಾದಿಂದ ಲೋನಾ ಬರೋ ಈ ಬೆಳಗಾವಿ ರೀಚ್ ಆಗೋ ಮಾರ್ಗದಲ್ಲಿ ಯಾವುದೇ ಸಿಬ್ಬಂದಿಗಳಿರಂಗಿಲ್ಲ ಭದ್ರತೆಗಾಗಿ. ಈ ಹಿಂದೆ ಕೂಡ ಅಲ್ಲಿ ಮತ್ತು ಬರುವಂತ ಮಾತ್ರೆಗಳನ್ನ ಸೇವಿಸಿ 16 ಜನ ಅಸ್ವಸ್ಥರಾಗಿದ್ರು ಸರ್, ಸೀರಿಯಸ್ ಆಗಿದ್ರು. ಅವ್ರು 4 ದಿನದ ನಂತರ ಅವ್ರ ಪ್ರಜ್ಞೆ ಬಂತು. ಯಾಕೆ ಈ ರೀತಿ ಘಟನೆಗಳಾಗ್ತದೆ?
ನೀವು ಹೇಳೋದು ಗಂಭೀರವಾಗಿ ಪರಿಗಣಿಸ್ತಾ ಇದ್ದೀವಿ. ಮತ್ತೆ ಇನ್ನೊಂದೇನಂತಂದ್ರೆ, ಏನು ನಮ್ಮ GRP police strength ಇದೆ, ಅದರಲ್ಲಿ ಸುಮಾರು 4 ದಶಕಗಳಿಂದ ಸೇಮ್ ಸ್ಟ್ರೆಂತ್ ಇದೆ. ಅದನ್ನು ಹೆಚ್ಚಿಸಲಿಕ್ಕೆ ನಾವು ಈಗಾಗಲೇ ಸುಮಾರು ಪತ್ರ ವ್ಯವಹಾರಗಳನ್ನು ನಾವು ಮಾಡಿದ್ದೀವಿ ರೈಲ್ವೆ ಇಲಾಖೆಯವ್ರ ಜೊತೆ. ಆ ಒಂದು ಕಾರ್ಯಾಚರಣೆ ಮುಂದುವರಿತಾ ಇದೆ.
ಮೈಲಾರಿ ಕೆಳಗಿಡ್ರಿ ಸ್ವಲ್ಪ ಲೋಗೋ.
ಮತ್ತು RPF ಮತ್ತು GRP ಅವ್ರ ಜೊತೆ ಕಂಬೈನ್ಡ್ ಆಗಿ ಏನು ಸಾರ್ವಜನಿಕರ ಸುರಕ್ಷತೆ ಇದೆ ಅದನ್ನ ಬಲಗೊಳಿಸಲು ಎಲ್ಲ ರೀತಿಯ ಕ್ರಮಗಳನ್ನು ನಾವು ಕೈಗೊಳ್ತೀವಿ.
ಈ ಆರೋಪಿ ತಪ್ಪಿಸ್ಕೊಂಡಿದ್ದು ಹೇಗೆ ಸರ್? ಅಂದ್ರೆ ಚಲಿಸ್ತಾ ಇರೋ ಟ್ರೈನಲ್ಲೇ ಕೊಲೆ ಆಗುತ್ತೆ, ಆಮೇಲೆ ಅವ್ನು ತಪ್ಪಿಸ್ಕೊಂಡು ಹೋಗ್ತಾನೆ.
ಇಲ್ಲ, RPF ಪೊಲೀಸ್ ಏನ್ ಮಾಡ್ತಾ ಇದ್ರು? ಟ್ರೈನಲ್ಲಿ ಇದ್ದೇ ಇರ್ತಾರಲ್ಲ ಅವ್ರಂತೆ. ಅವ್ರು ಮಾನಿಟರ್ ಮಾಡ್ಬೋದಾಗಿತ್ತಲ್ಲ ಅವ್ರು ನಾಲ್ಕು ಜನ.
ಈ ಏನು ಈಗ ನಾವು ಹೇಳ್ಬೋದು ಹಿಡಿಬೋದಾಗಿತ್ತು ಅಂತ. ಈಗ ಆಲ್ರೆಡಿ ತಮಗೆಲ್ಲ ಗೊತ್ತಿದೆ, ಆರೋಪಿ ಅಲ್ಲಿಂದ ತಲೆ ಮರೆಸ್ಕೊಂಡು ಹೋಗಿದ್ದಾನೆ. ಕೆಲವು ಏನು ಐ ವಿಟ್ನೆಸಸ್ ಇದ್ದಾರೆ ಅಥವಾ ಪ್ಯಾಸೆಂಜರ್ಸ್ ಇದ್ದಾರೆ, ಅವನು ಚಲಿಸುವ ಟ್ರೈನ್ನಿಂದ ಇಳಿದಿರೋದು ಕೆಲವು ಮಾಹಿತಿಯನ್ನು ನೀಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಪತ್ತೆಗೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಆರೋಪಿ ಬಗ್ಗೆ ಏನೋ ಸುಳಿವು ಸಿಗಲಿ ಸರ್? CCTV footage ಏನಾದ್ರು ಅಲ್ಲಿಂದ ಏನು?
ಕೆಲವು ಮಾಹಿತಿ ದೊರೆತಿದೆ ಮತ್ತು ಆ ಮಾಹಿತಿಗಳ ಆಧಾರದ ಮೇಲೆ ಆದಷ್ಟು ಬೇಗ ಆರೋಪಿಯನ್ನು ಬಂಧಿಸ್ತಾರೆ.
ಆರೋಪಿ ಮೂಲ ಸರ್, ಎಲ್ಲಿಂದ ಎಲ್ಲಿ ಹೋಗ್ತಾನೆ ಸರ್ ಆರೋಪಿ?
ಸರ್, ಈಗ ಸರ್, ಈಗ ಆರೋಪ ಸರ್,
ಅವನ ಮೂಲ ಏನು?
RPF ಪೊಲೀಸರಲ್ಲಿ ಇರ್ಲಿಲ್ವಾ ಘಟನೆ ಆದಾಗ?
ಇರಲಿಲ್ಲ.
ಟ್ರೈನಲ್ಲಿ ಇರ್ಲಿಲ್ವಾ ಅಂತ?
ಇರಲಿಲ್ಲ.
ಮತ್ತೆ ಮಾರಕಾಸ್ತ್ರಗಳನ್ನ ತಗೊಂಡು ಹೆಂಗ್ ಬರ್ತಾರೆ ಅಂತ ಸರ್ ಅವರು?
ಟ್ರೈನ್ದಲ್ಲಿ police person have to be there. ಇದ್ರ ಈಗ ರೀಸೆಂಟ್ ಯಾವುದು ಟ್ರೈನ್ಸ್ ಅಲ್ಲಿ ಇರ್ತಾ ಇಲ್ಲ. ಇವನ್ ಬೆಳಗಾಂ ಬೆಂಗಳೂರು ಟ್ರೈನ್ ಅಲ್ಲಿ ಇರಲ್ಲ, ಈ ಟ್ರೈನ್ ಅಲ್ಲಿ ಇದ್ದಿಲ್ಲ. ಅಂದ್ರೆ ಸೆಕ್ಯೂರಿಟಿ ಲ್ಯಾಕ್ಸ್ ಆಗಿದೆ, ಫಾರ್ ಗ್ರಾಂಟೆಡ್ ಅಂತಿದೆ.
ಸಿ, ಏನಾಗುತ್ತೆ, ಈಗ ನಾವು ಉದಾಹರಣೆ ಕರ್ನಾಟಕದಲ್ಲಿ ತೊಗೊಂಡ್ರೆ ಅರೌಂಡ್ 1400 ಟ್ರೈನ್ಸ್ ರನ್ ಆಗುತ್ತೆ ಎವ್ರಿ ಡೇ. ನಮ್ಮ ಸಿಬ್ಬಂದಿಯ ಸಂಖ್ಯೆ ಇರೋದು ಅರೌಂಡ್ 830. ಸೊ ಈವನ್ ಒನ್ ಪರ್ಸನ್ ನಾವು ಪ್ರತಿ ಟ್ರೈನಿಗೆ ಹಾಕ್ಲಿಕ್ಕಾಗಲ್ಲ, ಆ ಒಂದು ಇದು ಇರುತ್ತೆ. ಹಾಗಾಗಿ ನಾವೇನು ಮಾಡ್ತೀವಿ, ನಮ್ಮ ಏನು ಟ್ರೈನ್ಸ್ಗಳಿದೆ, ಇನ್ಸಿಡೆಂಟ್ಸ್ಗಳ ಮೇಲೆ ಒಂದು ಅನಾಲಿಸಿಸ್ ಮಾಡಿದ್ದೀವಿ. ಮೂವ್ಮೆಂಟು, ಪ್ಯಾಸೆಂಜರ್ ಮೂವ್ಮೆಂಟ್ಸು, ಕ್ರೈಮು, ಆ ಒಂದು ಹಾಟ್ಸ್ಪಾಟ್ ಅನಾಲಿಸಿಸ್, ಅದ್ರ ಮೇಲ್ಗಡೆ ನಾವು ಸಿಬ್ಬಂದಿಗಳನ್ನು ನಿಯೋಜನೆ ಮಾಡ್ತಾ ಇದ್ದೀವಿ. Thank you.